ಎಲ್ಲರಿಗೂ ನಮಸ್ಕಾರ. Welcome back to my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ವಿಡಿಯೋ ತೋರಿಸ್ತಾರಂತಹ ರಂಗೋಲಿ ಐದರಿಂದ ಮೂರು ಮಧ್ಯ ಚುಕ್ಕಿ, ತುಂಬ ಚಿಕ್ಕದಾಗಿ ಕಾಣಿಸುತ್ತೆ, ಬಟ್ ರಂಗೋಲಿ ಬಿಡಿಸ್ತಾ ಇದ್ರೆ ತುಂಬ ದೊಡ್ಡದಾಗಿ ಬರುತ್ತೆ. ಇದ್ರ ಜೊತೆಗೆ ನಾನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಆಹಾರವನ್ನು ಸಾಗಿಸ್ಬೇಕಾದ್ರೆ ಯಾವೆಲ್ಲ ಆಚರಣೆಯನ್ನು ಅನುಸರಿಸಬೇಕು ಅನ್ನೋದನ್ನ ನಾನು ವಿಡಿಯೋ ಕೊನೆಯಲ್ಲಿ ಒಂದು ಟಿಪ್ಸ್ ಮುಖಾಂತರ ನಿಮಗೆ ಹೇಳ್ತೀನಿ. ಇವಾಗ ವಿಡಿಯೋವನ್ನು ವಿಡಿಯೋದಲ್ಲಿ ರಂಗೋಲಿನ ನೋಡಿಕೊಂಡು ಬರೋಣ. ಈಗ ಐದರಿಂದ ಮೂರು ಚುಕ್ಕಿಗಳನ್ನ ಸೇರಿಸಿ ಸುತ್ತ ನಾನು ಎಕ್ಸಾಗೋನ್ ಆಕೃತಿಯನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಅಷ್ಟ ಭುಜ ಅಷ್ಟಭುಜಾಕೃತಿ ಅಂತಲೇ ಹೇಳ್ತಾ ಇದ್ದೀವಿ. ಇದನ್ನು ಪೂರ್ತಿ ಕವರ್ ಮಾಡಿಕೊಂಡು ಮಧ್ಯದಲ್ಲಿ ನಾವು ದಳವನ್ನು ಹಾಕ್ತಾ ಇದ್ದೀನಿ. ಕಮ್ ಅಂದರೆ ಲಕ್ಷ್ಮೀ ದಳ ಅಂತಲೂ ಕೂಡ ಹೇಳ್ತಾರೆ ಇದಕ್ಕೆ. ಇದಕ್ಕೆ ಆರು ದಳಗಳುಳ್ಳಂತಹ ಎಲೆಗಳನ್ನ ಹೂವಿನ ಆಕಾರದಲ್ಲಿ ನಾನು ಹಾಕ್ತಾಯಿದ್ದೀನಿ ನೋಡಿ. ಪೂರ್ತಿ ಇಲ್ಲಿ ಐದರಿಂದ ಮೂರು ಚುಕ್ಕಿ ಫಿನಿಶ್ ಆಯಿತು. ಅಂದರೆ ಸುತ್ತ ಆ ಹೆಕ್ಸಾಗೋನ್ ಆಕೃತಿಯನ್ನು ಹಾಕ್ಕೊಂಡು ಮಧ್ಯದಲ್ಲಿ ಆರು ದಳಗಳುಳ್ಳ ಒಂದು ಹೂವನ್ನು ಹಾಕಿ ಅದಕ್ಕೆ ಪಿಂಕ್ ಕಲರ್ ಕಾಂಬಿನೇಷನ್ನ ಕೊಡ್ತಾಯಿದ್ದೀನಿ ಮತ್ತು ಸ್ಕೈ ಬ್ಲೂ ಕಾಂಬಿನೇಷನ್ನ ಕೊಡ್ತಾಯಿದ್ದೀನಿ. ತುಂಬ ರಿಚ್ಚಾಗಿ ಕಾಣಿಸುತ್ತೆ. ನೀವು ಬೇಕಾದ್ರೆ ಕಲರ್ನ ಚೇಂಜ್ ಮಾಡ್ಕೊಬೋದು ಅಂತಲೇ ಹೇಳ್ತೀನಿ. ಮಧ್ಯದಲ್ಲಿ ನೋಡಿ ಕೆಂಪಿನ ಕಲರ್ನ ಹಾಕಿ ರಂಗೋಲಿ ಫಿನಿಶ್ ಆಯಿತು. ಮಧ್ಯದಲ್ಲಿ ಒಂದು ಬಿಂದುನ ಇಡ್ತಾ ಇದ್ದೀನಿ ಸ್ಕೈ ಬ್ಲೂ ಕಲರಿಂದ. ನಂತರ ಮಿಕ್ಕಿದಂತಹ ಜಾಗದಲ್ಲಿ ಸ್ಕೈ ಬ್ಲೂನ ತುಂಬ್ತಾ ಇದ್ದೀನಿ, ಕಲರ್ನ ತುಂಬ್ತಾ ಇದ್ದೀನಿ. ನೀವು ಆಗಲೇ ಹೇಳ್ದಂಗೆ ಕಲರ್ನ ಚೇಂಜ್ ಮಾಡ್ಕೊಬೋದು. ಬೇಕಾದರೆ ಪಿಂಕ್ ಜಾಗದಲ್ಲಿ ರೆಡ್ಡನ್ನು ಕೂಡ ಯೂಸ್ ಮಾಡ್ಬೋದು. ತುಂಬ ರಿಚಾಗಿ ಕಾಣಿಸುತ್ತೆ. ಡಾರ್ಕ್ ಡಾರ್ಕ್ ಕಲರ್ನ ನಾವು ಎಲ್ಲಿ ಯೂಸ್ ಮಾಡ್ತೀವೋ ರಂಗೋಲಿ ತುಂಬ ಹೈಲೈಟ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದಲ್ದಲೆ ಸುತ್ತ ಎರಡು ಎಳೆಗಳನ್ನ ಹಾಕ್ಕೊಂಡು ಕೊಳವೆ ಆಕಾರದಲ್ಲಿ ಅಥವಾ ಒಂದು ತ್ರಿಭುಜ ತ್ರಿಭುಜ ಅಲ್ಲ, ಒಂದು ಸಮ ಒಂದು ಸಮವಾಗಿ ಎರಡು ಎಳೆಗಳನ್ನ ಹಾಕ್ಕೊಂಡು ಕೊನೆಯಲ್ಲಿ ಅದನ್ನು ಫುಲ್ಲು ಫಿನಿಶ್ ಮಾಡ್ಕೊತೀವಿ. ಅದೇ ರೀತಿ ಆರು ಕಡೆ ಬರಬೇಕು, ಒಂದು ಕೊಳವೆ ಆಕಾರದ ರೀತಿಯಲ್ಲಿ ಆರು ಕಡೆ ಅದನ್ನು ಹಾಕ್ಕೊಬೇಕು. ನಂತರ ಅದರ ಮಧ್ಯದಲ್ಲಿ ನಿಮಗೆ ಶಂಖ ಮತ್ತು ಕಮಲ ದಳಗಳು ಬರುತ್ತೆ ಅಂತಲೇ ಹೇಳ್ತೀನಿ. ಶಂಖ ಮತ್ತು ಕಮಲಗಳು ಎರಡೂ ಎಳೆಗಳು ದೇವರಿಗೆ ಪ್ರಿಯವಾದಂತಹ ಎಳೆಗಳು ಅಂತಲೇ ಹೇಳ್ಬೋದು. ಇದರಲ್ಲಿ ಪಾಸಿಟಿವ್ ಎನರ್ಜಿ ಕೂಡ ಇರುತ್ತೆ. ಶಂಖ ಅನ್ನೋದು ಕೃಷ್ಣನ ಒಂದು ಆಯುಧ ಅಂತಲೇ ಹೇಳ್ಬೋದು ಮತ್ತು ಕಮಲ ಬಂದು ಲಕ್ಷ್ಮೀ ದೇವಿಯ ಸ್ವರೂಪ ಅಂತಲೇ ಹೇಳ್ಬೋದು. ಸೊ ಎರಡೂ ದಳಗಳು ಪಾಸಿಟಿವ್ ಎನರ್ಜಿನ, ಎರಡೂ ಆಕೃತಿಗಳು ನಮಗೆ ಪಾಸಿಟಿವ್ ಎನರ್ಜಿನ ಕೊಡುತ್ತವೆ. ಇದನ್ನು ಫೆಸ್ಟಿವಲ್ ಟೈಮಲ್ಲಿ ಮತ್ತು ಮನೆಯ ಮುಂಗ ಮುಂಭಾಗದಲ್ಲಿ ಮತ್ತು ಯಾವುದೇ ಶುಭ ಸಮಾರಂಭಗಳಲ್ಲಿ ಹಾಕ್ಕೊಂಡ್ರೆ ತುಂಬ ಒಳಿತನ್ನು ಕಾಣ್ತೀವಿ ಅಂತಲೇ ಹೇಳ್ಬೋದು. ನೋಡಿ, ಈಗ ಆರು ಕಡೆ ರಂಗೋಲಿ ಒಂದೇ ರೀತಿ ಫಿನಿಶ್ ಆದಂತಹ ರಂಗೋಲಿ ರೂಪುಗೊಳ್ತು. ಈಗ ನಾವು ಶಂಖವನ್ನು ರಚನೆ ಮಾಡ್ಕೊಬೇಕು. ನೋಡಿ, ನಾನು ಶಂಖವನ್ನು ಶಂಖವನ್ನು ಬಿಡಿಸ್ತಾ ಇದ್ದೀನಿ ನೋಡಿ. ಇದು ತುಂಬ ಈಸಿಯಾಗಿ ತೋರಿಸ್ತಾ ಇದ್ದೀನಿ, ತುಂಬ ಕ್ವಿಕ್ಕಾಗೂ ಹಾಕೊಬೋದು, ಬಿಗಿನರ್ಸ್ ಕೂಡ ಕಲಿಬೋದು ಮತ್ತು ನಾನು ಎಕ್ಸ್ಪ್ಲೈನ್ ಮಾಡೋ ರೀತಿಯಲ್ಲಿ ಕೂಡ ಹಾಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ ನೋಡಿ. ಈಗ ಶಂಖನ ಫಿನಿಶ್ ಮಾಡಿ ಅದಕ್ಕೆ ಎಲೆಗಳನ್ನ ಅಂದರೆ ಕಮಲದ ದಳಗಳನ್ನು ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿ ಆರು ಕಡೆಯಲ್ಲೂ ಬರಬೇಕು. ಇದಕ್ಕೂ ಕೂಡ ನಾನು ಕಲರ್ನ ಚೇಂಜ್ ಮಾಡಿಲ್ಲ, ಪಿಂಕ್ ಮತ್ತು ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್ನೇ ತೊಗೊಂಡಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಲರ್ನ ಹಾಕಲೇಬೇಕು ಅನ್ನೋ ಏನೋ ರಿಸ್ಟ್ರಿಕ್ಷನ್ ಏನೂ ಇಲ್ಲ. ನೀವು ಜಸ್ಟ್ ರಂಗೋಲಿನ ಬಿಡಿಸಿದ್ರೆ ನೀಟಾಗಿ ಅದೇ ಕೂಡ ತುಂಬ ಹೈಲೈಟಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನಾನು ನಿಮಗೆ ಆಗಲೇ ಹೇಳ್ದಂಗೆ ಏನು ಹೇಳಿದೆ, ನಾವು ಯಾವುದೇ ಒಂದು ಸಿಹಿ ಪದಾರ್ಥನೇ ಆಗಲಿ ಅಥವಾ ಖಾರದ ಪದಾರ್ಥ ಅಂದರೆ ನಾನ್ ವೆಜ್ ಆಗಿರ್ಬೋದು, ಸ್ವೀಟ್ ಆಗಿರ್ಬೋದು, ಯಾವುದೇ ಒಂದು ವಿಶೇಷ ಅಡುಗೆಗಳನ್ನ ಮನೆಯಲ್ಲಿ ಮಾಡಿದ್ದು ಅದನ್ನು ಇನ್ನೊಬ್ಬರಿಗೆ ಕೊಡಬೇಕು ಅಂತ ಅಂದಾಗ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸಬೇಕಾದ್ರೆ ಯಾವೆಲ್ಲ ಆಚರಣೆಗಳನ್ನ ಅನುಸರಿಸನೆ ಅನುಸರಣೆ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ. ಇದನ್ನೇ ನಾನು ಆಗಲೇ ಹೇಳಿದ್ರು ಒಂದು ಟಿಪ್ಸ್ನ ಕೊಡ್ತೀನಿ ಕೊನೆಯಲ್ಲಿ ಅಂತ, ಈಗ ಅದನ್ನೇ ಹೇಳೋಕ್ಕೆ ಹೊರಟಿದ್ದೀನಿ. ಇದನ್ನು ನಂಬುವಂಥವ್ರಿಗೆ ಒಂದು ನಂಬಿಕೆ ಅಂತಲೇ ಹೇಳ್ಬೋದು, ನಂಬಿ ನಂಬಿಲ್ಲ ಅನ್ನೋದವ್ರಿಗೆ ನಮ್ಮ ಮೂಢನಂಬಿಕೆ ಅಂತಲೇ ಹೇಳ್ಬೋದು ಅಂತಲೇ ಹೇಳ್ತೀನಿ. ಆವಾಗೆಲ್ಲ ಊಟದ ಜೊತೆಗೆ ನಾವು ಇದ್ದಿಲು ಅಥವಾ ಮೆಣಸಿನ್ಕಾಯಿ ಅಥವಾ ಉಪ್ಪು, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿ ಕೊಟ್ಟು ಕಳಿಸ್ತಾಯಿದ್ರು. ಇದನ್ನು ನಾವು ಯಾಕೆ ಕೊಟ್ಟು ಕಳಿಸ್ತಿದ್ರು ಅಂದರೆ, ಕೆಟ್ಟ ದುಷ್ಟ ಶಕ್ತಿಗಳು ಆ ಆಹಾರದ ಮೇಲೆ ಕಣ್ಣು ಬೀಳ್ದಲೇ ಇರಲಿ, ದೃಷ್ಟಿ ಆಗ್ದಲೇ ಇರಲಿ, ಅದನ್ನು ತಿಂದರೆ ತುಂಬ ನೆಗೆಟಿವ್ ಆಗಿ ನೆಗೆಟಿವ್ ತ ನೆಗೆಟಿವ್ ಎನರ್ಜಿ ಅದ್ರ ಮೇಲೆ ಬೀಳ್ದಲೇ ಇರಬಾರ್ದು, ಬಿಡದೆ ಬೀಳ್ದಲೇ ಇರಲಿ ಅನ್ನೋ ಒಂದು ಕಾರಣಕ್ಕೆ ಅದ್ರ ಜೊತೆಗೆ ಇದನ್ನೆಲ್ಲ ಕೊಟ್ಟು ಕಳಿಸ್ತಾಯಿದ್ರು. ಬಟ್ ಇದರಿಂದ ಪಾಸಿಟಿವ್ ಎನರ್ಜಿ ಅಲ್ಲ, ನೆಗೆಟಿವ್ ಎನರ್ಜಿ ಅದ್ರ ಮೇಲೆ ಆಕ್ರಮಣ ಮಾಡೋಲ್ಲ ಅನ್ನೋ ಒಂದು ಪ್ರತೀತಿ ಅವಾಗಿನಿಂದಲೂ ಇದೆ. ಈ ನಂಬಿಕೆ ಅಂದರೆ ಇದನ್ನು ಮೂಢನಂಬಿಕೆ, ಇದನ್ನು ನಾನು ನಂಬೋದಿಲ್ಲ ಅನ್ನೋರಿಗೂ ಕೂಡ ಒಂದು ಮಾಹಿತಿ ಇದೆ. ಅದು ವೈಜ್ಞಾನಿಕವಾಗಿ ಕೂಡ ಹೇಳ್ಬೋದು. ಯಾಕೆ ಅಂದರೆ ಅವಾಗೆಲ್ಲ ಬೀದಿ ದೀಪಗಳು ಇರ್ತಿರಲಿಲ್ಲ. ಬೀದಿ ದೀಪಗಳು ಅಂದರೆ ಈಗಿನ ಥರ ಸ್ಟ್ರೀಟ್ ಲೈಟ್ ಅಂತೀವಲ್ಲ, ಅದು ಇರ್ತಿರಲಿಲ್ಲ. ಸೊ ಆವಾಗ ಏನಾಗ್ತಾಯಿತ್ತು ಅಂತಂದರೆ, ನಾವು ತಗೊಂಡೋದ ಆಹಾರದ ಸ್ಮೆಲ್ಲು ಅಂದರೆ ವಾಸನೆ ಪ್ರಾಣಿಗಳಿಗೆ ತಾಕ್ತಾಯಿತ್ತು. ಆವಾಗ ತಾಕೋದ್ರಿಂದ ಅವು ಬಂದು ದಾಳಿ ಮಾಡುವಂತಹ ಅವಕಾಶಗಳು ತುಂಬ ಹೆಚ್ಚಾಗಿ ಇರ್ತಿದ್ರು. ಆವಾಗ ಆಹಾರಗಳನ್ನು ಕಸಿದುಕೊಳ್ಳೋಕೆ ಬರ್ತಾಯಿದ್ದು ಅಥವಾ ಮನುಷ್ಯರ ಮೇಲೆ ದಾಳಿ ಮಾಡೋಕ್ಕೆ ಬರಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ ಆ ಇದ್ದಿಲು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕೋದ್ರಿಂದ ಆ ವಾಸನೆ ಆಚೆ ಹೋಗದಂತೆ ಅವೆಲ್ಲ ತಡೀತಾ ಇದ್ದು. ಆಗ ಪ್ರಾಣಿಗಳಿಗೆ ಆ ವಾಸನೆ ತಾಕ್ತಿರ್ಲಿಲ್ಲ, ಆವಾಗ ಬಂದು ದಾಳಿ ಮಾಡುತ್ತಿರಲಿಲ್ಲ ಅನ್ನೋದು ಒಂದು ವೈಜ್ಞಾನಿಕವಾದ ಒಂದು ಕಾರಣ ಅಂತಲೇ ಹೇಳ್ಬೋದು. ಈಗ ಯಾರೆಲ್ಲ ನಂಬಿಕೆ ಇಲ್ಲ ಅನ್ನೋರಿಗೂ ಕೂಡ ಒಂದು ಇದು ಉತ್ತರ ಆಗಿದೆ. ಇಲ್ಲ ನಾವು ಹೀಗೂ ನಂಬ್ತೀವಿ ಅನ್ನೋರಿಗೆ ಇದು ಕೂಡ ಇದೆ. ನಾನು ಹೇಳೋದೇನು ಅಂತಂದರೆ, ಪಾಸಿಟಿವ್ ಎನರ್ಜಿ ಎಲ್ಲಿದೆ ಅಂತ ಯಾರು ಒಪ್ಕೊತಿರೋ ನೆಗೆಟಿವ್ ಕೂಡ ಇದೆ. ಕೆಟ್ಟದ್ದು ಇದ್ಮೇಲೆ ಒಳ್ಳೇದು ಇರಲೇಬೇಕು, ಒಳ್ಳೇದಿದ್ಮೇಲೆ ಕೆಟ್ಟದ್ದು ಇರಬೇಕು ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಸೊ ಈಗ ಇದೊಂದು ನನ್ನ ಒಂದು ಟಿಪ್ಸ್ ಆಗಿದೆ ಈ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ನಾನು ಬೇರೊಂದು ಮಾಹಿತಿಯೊಂದಿಗೆ ಬರ್ತೀನಿ. ಈಗ ನೋಡಿ, ರಂಗೋಲಿ ಪೂರ್ಣಗೊಳ್ತಾ ಇದೆ. ಶಂಖ ಮತ್ತು ಕಮಲದೊಂದಿಗೆ ರಂಗೋಲಿ ತುಂಬ ಸ್ಪಷ್ಟವಾಗಿ ಕಾಣ್ತಾ ಇದೆ ನೋಡಿ. ವಿತೌಟ್ ಕಲ್ಲರಲ್ಲಿ ಯೂಸ್ ಮಾಡಿಲ್ಲ, ಒಂದಕ್ಕೆ ಮಾತ್ರ ಯೂಸ್ ಮಾಡಿದ್ದೀನಿ. ಸೊ ಹೀಗೆ ಕೂಡ ಕೂಡ ನೀವು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಂತರ ಇದಕ್ಕೆ ಪೂರ್ತಿ ಕಲ್ಲರ್ ಪಿಂಕ್ ಮತ್ತು ಪೂರ್ತಿ ಕಮಲದ ದಳಗಳಿಗೆ ಪಿಂಕ್ ಕಲರ್ನ ಯೂಸ್ ಮಾಡಿದ್ದೀನಿ. ಮತ್ತು ಮತ್ತು ಮಧ್ಯದಲ್ಲಿ ಶಂಖ ಶಂಖಕ್ಕೆ ಸ್ಕೈ ಬ್ಲೂ ಕಲರ್ನ ಯೂಸ್ ಮಾಡಿದ್ದೀನಿ. ನಿಮಗೆ ಇಷ್ಟವಾದ ಕಲರ್ನ ನೀವು ಯೂಸ್ ಮಾಡ್ಬೋದು, ಇದೇ ಕಲರ್ ಹಾಕಬೇಕು ಅಂತ ಏನಿಲ್ಲ. ಫುಲ್ಲು ಕಲರೆಲ್ಲ ಹಾಕಾದ್ಮೇಲೆ ರಂಗೋಲಿ ತುಂಬ ರಿಚಾಗಿ ಕಾಣುತ್ತೆ. ನಾನು ಆಗಲೇ ಹೇಳ್ದಂಗೆ ಫೆಸ್ಟಿವಲಲ್ಲಿ ಮತ್ತು ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ ವಿಶೇಷ ಪೂಜೆ ದಿನಗಳಲ್ಲಿ ಇದನ್ನು ಹಾಕ್ಕೊಬೋದು. ಇದನ್ನು ದೇವರ ಮನೆ ಮುಂದೆ ಕೂಡ ಹಾಕ್ಕೊಬೋದು. ಬಟ್ ಇಷ್ಟು ದೊಡ್ಡ ರಂಗೋಲಿ ಹಾಕೋಕ್ಕಾಗಲಿಲ್ಲ ಅಂದರೆ ಚಿಕ್ಕದಾಗಿ ಕೂಡ ಹಾಕ್ಕೊಳ್ಳಿ ಅಂತ ಹೇಳ್ತಾ, ಈ ರಂಗೋಲಿ, ಈ ವಿಡಿಯೋ ನಿಮ್ಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಕೊನೆಯವರೆಗೂ ನೋಡಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ. ಕಮೆಂಟ್ಸ್ ಮುಖಾಂತರ ನಿಮಗೆ ಯಾವುದೇ ರೀತಿಯ ರಂಗೋಲಿ ಬೇಕಿದ್ದರೂ ಕೇಳ್ಬೋದು. ಅದಕ್ಕೆ ನಾನು ನಿಮಗೆ ಆ ರಂಗೋಲಿಗಳನ್ನ ತೋರ್ಸೋಕ್ಕೆ ನಾನು ರೆಡಿ ಇದ್ದೀನಿ ಅಂತ ಹೇಳ್ತಾ ಧನ್ಯವಾದಗಳು ನನ್ನ ವಿಡಿಯೋನ ವೀಕ್ಷಣೆ ಮಾಡಿದ್ದಕ್ಕೆ. Thank you so much.